ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mind Mantra channel ಇಂದ. ಹೊಸದಾಗಿ ನನ್ನ ಒಂದು ಚಾನೆಲ್ಗೆ ಹಲವಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವ್ರಿಗೆಲ್ಲರಿಗೂ ಸಹ ಧನ್ಯವಾದಗಳು. ನಾನು ಈ ದಿನ ಒಂದು ಚಿಕ್ಕ ಕಥೆಯನ್ನ ಹೇಳ್ಬೇಕು ಅನ್ಕೊಂಡಿದ್ದೀನಿ. ಹೇಗೆ ಒಂದು ಸುಳ್ಳು ಸತ್ಯವಾಗಿ ಆ, ನಮ್ಗೆಲ್ಲ ಕಾಣಿಸುತ್ತೆ, ಇದರಿಂದ ಏನೆಲ್ಲಾ ಬದಲಾವಣೆಗಳಾಗುತ್ತೆ ಅನ್ನೋದನ್ನ ನಾವು ಈ ಒಂದು ಚಿಕ್ಕ ಘಟನೆಯಿಂದ, ಅಂದ್ರೆ ಈ ಕಥೆಯಿಂದ ನಾವು ತಿಳಿದುಕೊಳ್ಳೋಣ. ಇಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಹಸುವನ್ನ ಹಿಡ್ಕೊಂಡು ಹೋಗ್ತಾ ಇರ್ತಾನೆ ಕಾಡು ಕಾಡಲ್ಲಿ. ಸೊ ಹಸು ಮೇಯಿಸ್ತಾ ಇರ್ತಾನೆ, ಹಸುನ ಹಿಡ್ಕೊಂಡು ಹೋಗ್ತಾ ಇರ್ತಾನೆ. ಆಗ ನಾಲ್ಕು ಜನ ಕಳ್ಳರು ಏನ್ ಮಾಡ್ತಾರೆ, ಹಸು ಇದೆ, ಹಸುನ ಕದಿಬೇಕು ಹೇಗಾದ್ರೂ ಮಾಡಿ ಅಂತ ಆಲೋಚನೆ ಮಾಡ್ತಾರೆ. ಹಸುವನ್ನ ಹಿಡ್ಕೊಂಡು ವ್ಯಕ್ತಿ ಹೋಗ್ತಾ ಇರ್ತಾರೆ. ಆಗ ಆ ನಾಲ್ಕು ಜನ ಒಂದು ಉಪಾಯ ಮಾಡಿ ಇದಕ್ಕೆ ಏನ್ ಮಾಡ್ತಾರೆ, ಅವರು ಒಬ್ಬೊಬ್ಬರಾಗೆ ಬಂದು ಆ ವ್ಯಕ್ತಿಯನ್ನ ಮಾತಾಡಿಸ್ಬೇಕು ಅಂತ ಆಲೋಚನೆ ಮಾಡಿ ಈ ಒಂದು ಕಾರ್ಯವನ್ನ ಶುರು ಮಾಡ್ತಾರೆ. ಒಬ್ಬ ವ್ಯಕ್ತಿ ಹೋಗ್ತಾ ಇರ್ತಾರೆ ಆ ಆಕಳನ್ನ ಹಿಡ್ಕೊಂಡು. ಮೊದಲನೇ ವ್ಯಕ್ತಿ ಬರ್ತಾರೆ, ಬಂದು ಏನಯ್ಯ ನೀನು ಕತ್ತೆನ ಹಿಡ್ಕೊಂಡು ಹೋಗ್ತಾ ಇದೀಯ, ಇದನ್ ಮೇಯಿಸ್ತಾ ಇದೆಯಲ್ಲ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾರೆ, ಈ ಹಸುವನ್ನು ಹಿಡ್ಕೊಂಡಿರುವಂತಹ ವ್ಯಕ್ತಿ, ಏನ್ ನೀನ್ ಹಿಂಗ್ ಹೇಳ್ತಾ ಇದೀಯಾ, ಇದು ಕತ್ತೆ ಅಲ್ಲ, ಇದು ಹಸು, ಇದು ನಿನಗ್ ಗೊತ್ತಾಗ್ತಾ ಇಲ್ವಾ ಅಂತ ಬೈತಾರೆ. ಬೈದಾಗ ಏನಪ್ಪಾ ನೀನು ಕತ್ತೆ ಹಿಡ್ಕೊಂಡು ಹೋಗ್ತಾ ಇದೀಯಾ, ಹಸು ಅಂತಿದೀಯಲ್ಲ ಅಂತ ಹೇಳಿ ಆ ವ್ಯಕ್ತಿ ಹೊಟ್ಟೋಗ್ತಾನೆ ಮೊದಲನೇ ಅವನು. ಈ ಸ್ವಲ್ಪ ದೂರ ಹೋದ್ಮೇಲೆ ಎರಡನೇ ವ್ಯಕ್ತಿ ಬರ್ತಾನೆ. ಬಂದು ಏನಪ್ಪಾ ನೀನು ಕತ್ತೆಗೆ ಇದೆಲ್ಲ ದಾರ ಎಲ್ಲ ಕಟ್ಟಿದೀಯಾ, ಹಿಡ್ಕೊಂಡು ಹೋಗ್ತಾ ಇದೀಯಾ, ಯಾಕ್ ಕತ್ತೆನ ಹಿಡ್ಕೊಂಡು ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಆ ಒಂದು ವ್ಯಕ್ತಿ ಹಸುವನ್ನ ಹಿಡ್ಕೊಂಡು ಹೋಗೋವನಿಗೆ, ಏನಿದು ಹಿಂಗ್ ಹೇಳ್ತಾ ಇದಾರಲ್ಲ, ನಾನು ಹಸುನ ಹಿಡ್ಕೊಂಡು ಹೋಗ್ತಾ ಇದ್ದೀನಿ, ಕತ್ತೆ ಅಂತಾರಲ್ಲ ಇವ್ರು, ಮೊದಲನೇ ವ್ಯಕ್ತಿನ ಹಂಗೆ ಅಂದ ಅನ್ಕೊಂಡು, ಇಲ್ಲ ಇದು ಆ ಕತ್ತೆ ಅಲ್ಲ, ಇದು ಹಸು ಇದು ಅಂತ ಹೇಳ್ತಾರೆ. ಆಮೇಲೆ ಆ ಎರಡನೇ ವ್ಯಕ್ತಿನೂ ಹೋಗ್ಬಿಡ್ತಾನೆ. ಮೂರನೇ ವ್ಯಕ್ತಿ ಬರ್ತಾನೆ, ಏನಪ್ಪಾ ನಿನ್ ಕತ್ತೆ ಎಷ್ಟ್ ಚೆನ್ನಾಗಿದೆ, ಆ ಎಲ್ಲಿ ಹಿಡ್ಕೊಂಡು ಹೋಗ್ತಾ ಇದೀಯಾ ನಿನ್ ಕತ್ತೆನಾ ಅಂತ ಕೇಳ್ತಾರೆ. ಆಮೇಲೆ ಈ ವ್ಯಕ್ತಿಗೆ ಆಶ್ಚರ್ಯ ಆಗತ್ತೆ, ಏನಿದು ನನ್ಗೊಂದೇ ಹಸು ಆಗಿ ಕಾಣಿಸ್ತಾ ಇದೆಯಾ ಇದು, ಹಂಗಾದ್ರೆ ಇದು ಕತ್ತೆನಾ, ಇದು ನನ್ ಕತ್ತೆನ ಹಿಡ್ಕೊಂಡು ಓಡಾಡ್ತಾ ಇದ್ದೀನಾ ಅಂತ ಆಲೋಚನೆ ಬರುತ್ತೆ. ಆಗ ಮೂರ್ ವ್ಯಕ್ತಿಗಳು ಹಿಂಗೆ ಅಂದ್ರಲ್ಲ, ಬೇರೆ ಬೇರೆ ವ್ಯಕ್ತಿಗಳು ಇವ್ರು, ಏನೋ ಒಂದೇ ಜೊತೆಗ್ ಬಂದು ಅಂದ್ರು ಅಂತ ಹೇಳಿದ್ರೆ ಮಾತಾಡ್ಕೊಂಡಿದ್ದಾರೆ ಅನ್ಕೋಬಹುದು, ಇವ್ರು ಮೂರು ಜನ ಒಂದೊಂದ್ ಸಮಯಕ್ಕೆ ಬಂದು ಹೀಗ್ ಹೇಳ್ತಾ ಇದ್ದಾರೆ ಅಂದ್ರೆ ಇದು ನಿಜವಾಗ್ಲೂ ಕತ್ತೆನೇ ಇರ್ಬಹುದಾ ಅಂತ ಅವನಿಗೆ ಅನುಮಾನ ಶುರು ಆಗಿತ್ತು. ಈ ಮೂರನೇ ವ್ಯಕ್ತಿನೂ ಸಹ ಕತ್ತೆ ಅಂತ ಹೇಳಿ ಹೋದಾದ್ಮೇಲೆ ನಾಲ್ಕನೇ ವ್ಯಕ್ತಿನೂ ಸಹ ಸ್ವಲ್ಪ ದೂರದಲ್ಲಿ ಸಿಗ್ತಾನೆ. ಸಿಕ್ಕು, ಏನಪ್ಪಾ ನೀನು ಈ ಕಾಡಲ್ಲಿ ಈ ಕತ್ತೆನ ಹಿಡ್ಕೊಂಡ್ ಬಂದಿದ್ಯಾ, ಯಾಕೆ ಹಿಡ್ಕೊಂಡ್ ಬಂದಿದ್ಯಾ ಈ ಕತ್ತೆನ, ಎಲ್ಲಿ ಕರ್ಕೊಂಡ್ ಹೋಗ್ತಿದ್ಯಾ ಕತ್ತೆನ, ಈ ತರ ಮಾತಾಡ್ಬಿಡ್ತಾನೆ. ಆಗ ಆ ವ್ಯಕ್ತಿಗೆ, ಹೌದು ನಾನ್ ಹಿಡ್ಕೊಂಡಿರೋದು ಕತ್ತೆನೆ, ಅಂತ ಆ ಹಸುವನ್ನ ಏನ್ ಮಾಡ್ಬಿಡ್ತಾನೆ, ಈ ಹಸು ಅಂದ್ರೆ ಈ ಹಸು ಅಂತ ಅವನಿಗೆ ಅನಿಸ್ತಾ ಇರತ್ತೆ, ಎಲ್ಲರೂ ಕತ್ತೆ ಅಂದ ತಕ್ಷಣ ಅವನು ಕತ್ತೆನೆ ಅಂತ ಅದನ್ನ ತೀರ್ಮಾನಿಸ್ಬಿಡ್ತಾನೆ. ಈ ಕತ್ತೆನ ಹಿಡ್ಕೊಂಡು ನಾನ್ ಎಲ್ಲಿಗೆ ಹೋಗ್ಲಿ, ಇದು ಕತ್ತೆ ಇದು ಅಂತ ಹೇಳ್ ಹೇಳ್ಬಿಟ್ಟು ಈ ಅಲ್ಲೇ ಬಿಟ್ಟು ಹೋಗ್ಬಿಡ್ತಾನೆ ಆ ವ್ಯಕ್ತಿ. ಆಮೇಲೆ ಸ್ವಲ್ಪ ಸಮಯ ಆದ್ಮೇಲೆ ಆ ನಾಲ್ಕು ಜನ ಬಂದು, ಕಳ್ಳರು ಬಂದು ಅವಾಗ ಏನ್ ಮಾಡ್ತಾರೆ ಅಂದ್ರೆ, ಹಸು ನೋಡು ಹೆಂಗೆ ನಮಗ್ ಸಿಕ್ತು, ಆ ಈ ವ್ಯಕ್ತಿಗೆ ಹೆಂಗ್ ಮೋಸ ಮಾಡಿದ್ವಿ ಅಂತ ಹಸುನ ಹಿಡ್ಕೊಂಡು ಆ ನಾಲ್ಕು ಜನ ಹೋಗ್ಬಿಡ್ತಾರೆ. ಕೆಲವೊಂದು ಸರಿ ನಾವು ಯಾವುದು ನಾವು ಸುಳ್ಳಾಗಿರುತ್ತೋ ಅದನ್ನ ಸತ್ಯ ಅಂತ ನಂಬ್ತೀವಿ. ಆಮೇಲೆ ಈ ಒಂದು ಸುಳ್ಳನ್ನ ಸತ್ಯವಾಗಿ ಮಾಡೋದಕ್ಕೆ ಹಲವಾರು ಒಂದು ಪ್ರಯತ್ನಗಳನ್ನು ಇರಬಹುದು, ಅಥವಾ ವಾಸ್ತವಿಕವಾಗಿ ಯಾವ್ದಾದ್ರು ಒಂದು ಪ್ರಭಾವ ಬೀರಿ ಕೆಲವೊಂದು ಸರಿ ಸತ್ಯನೂ ಸಹ ಸುಳ್ಳಾಗಬಹುದು, ಸುಳ್ಳು ಸಹ ಸತ್ಯವಾಗಬಹುದು. ಸೊ ಈ ಒಂದು ನಾವು ಕಥೆಯಿಂದ ಏನ್ ತಿಳ್ಕೊಳ್ಬೇಕು ಅಂದ್ರೆ, ಕೆಲವೊಂದು ಸರಿ ನಾವು ಯಾವುದು ಸತ್ಯ ಅಂತ ಅನ್ಕೊಂಡಿರ್ತೀವೋ ಅದು ನಿಜವಾಗ್ಲೂ ಸುಳ್ಳಾಗಿರಬಹುದು. ಯಾರೊಬ್ಬರ ಮಾತುಗಳು ಕೇಳ್ಬೇಕಾದ್ರೂ ಸಹ, ಗುಂಪಿನವರ ಒಂದು ಮಾತುಗಳು, ಯಾವ್ದಾದ್ರು ಗುಂಪಿನ ಒಂದು ಮಾತುಗಳು ಕೇಳ್ಬೇಕಾದ್ರೂ ಸಹ, ಯಾವ್ದಾದ್ರೂ ವಿಷಯದ ಬಗ್ಗೆ ಏನೇ ಮಾತುಗಳನ್ನು ಸೇ ಕೇಳ್ಬೇಕಾದ್ರೂ ಸಹ ಇದು ಸತ್ಯನೇ ಅನ್ನುವ ವಿಚಾರವನ್ನು ಗಮನದಲ್ಲಿಟ್ಕೊಂಡ್ರೆ ಅದು ಸತ್ಯ ಅಂತ ನಮಗೆ ಅನ್ಸುತ್ತೆ. ಆದರೆ ಅದಕ್ಕೆ ಮೀರಿ ಅದು ಕೆಲವೊಂದು ಸರಿ ಸುಳ್ಳಾಗಿರಬಹುದು. ಈ ಒಂದು ಕಥೆಯಲ್ಲಿನೂ ಸಹ ಅದು ಹಸುವಾಗಿತ್ತು. ಹಸುವಾಗಿದ್ರೂ ಸಹ ಈ ಒಂದು ಹಸುವನ್ನ ಅವನು ಅವನಿಗೆ ತಿಳಿದಿತ್ತು ಇದು ಹಸುನೇ ಅಂತ ಖಚಿತವಾಗಿ ಗೊತ್ತಿತ್ತು. ಆದ್ರೂ ಸಹ ನಾಲ್ಕು ಜನ ಕತ್ತೆ ಕತ್ತೆ ಅಂತ ಹೇಳಿದಾಗ ಇದು ಕತ್ತೆನೆ ಅಂತ ಅವರು ಏನು ಅನುಮಾನಗೊಂಡು ಅದನ್ನ ಅಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಸೊ ಈ ಒಂದು ಕತೆ ನಿಜವಾಗ್ಲೂ ಒಳ್ಳೆಯ ಒಂದು ವಿಷಯವನ್ನ ಎಲ್ಲರಿಗೂ ಸಹ ತಲುಪಿಸುತ್ತೆ. ಕೆಲವೊಂದು ಸರಿ ಯಾವುದು ಸುಳ್ಳಾಗಿರುತ್ತೋ ಅದನ್ನ ನಾವು ಸತ್ಯ ಅಂತ ನಂಬಿರ್ತೀವಿ. ಸೊ ಯಾವ್ದಾದ್ರೂ ಒಂದು ತೀರ್ಮಾನವನ್ನ ನಾವು ಮಾಡ್ಬೇಕಾದ್ರೆ ಆಲೋಚನೆ ಮಾಡ್ಬೇಕು. ಈ ಒಂದು ಕತೆ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.